ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಏನಾಗ್ತದೆ? ಫೈನಲಿ ನಳಿನ ಅವ್ರಿಗೆ ಗ್ರಹಚಾರ ಬಿಡಿಸೋಕೆ ಸಿದ್ಧವಾಗ್ತಾನ ಕರ್ಣ? ಸಿಕ್ಕಿಬಿದ್ದ ನಳಿನ ಕತೆ ಏನಾಗಬಹುದು? ಏನಾಗ್ತದೆ? ಯಾಕೆ ಏನಾಯಿತು? ಕರ್ಣಗೆ ಸತ್ಯ ಗೊತ್ತಾಗೋಯ್ತಾ? ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಕರ್ಣ ಎಂಥವನು ಅನ್ನುವುದು ಸ್ವರೂಪಕ್ಕೆ ಗೊತ್ತಾಗಿದೆ, ಅಂದರೆ ಸಾಹಿತ್ಯ ತಮ್ಮಂಗೆ ಗೊತ್ತಾಗಿದೆ. ಏನಿದೆಲ್ಲ ಕರ್ಣ ಅಂತ ಕೇಳಿದ್ದಕ್ಕೆ ನನ್ನಿಂದ ಒಂದು ತಪ್ಪಾಗೋಯ್ತು ತಿಳಿದೆ, ಆದರೆ ಆ ತಪ್ಪನ್ನು ಸರಿಪಡಿಸ್ಕೋಬೇಕು, ಸಾಹಿತ್ಯ ಬದುಕನ್ನು ಸರಿ ಮಾಡಬೇಕು ಅಂತ ಟ್ರೈ ಮಾಡ್ತಾ ಇದ್ದೀನಿ ಅಂದಾಗ ಸಾಹಿತ್ಯ ಕಾನೇ ಇಲ್ವಲ್ಲ, ಕಾಣಿಸ್ತಿಲ್ಲ ಅಂದ ತಕ್ಷಣ ಕರ್ಣಂಗೆ ಶಾಕ್ ಆಗುತ್ತೆ. ಆದರೆ ಸಾಹಿತ್ಯಪ್ಪ ಎಲ್ಲಪ್ಪ ಹೋದ್ರು ಅಂತ ಅಂದ್ಕೊಂಡ್ರೆ ನಳಿನ ಪಕ್ಕ ಪ್ಲ್ಯಾನ್ ಮಾಡ್ಕೊಂಡಿದ್ದೆ. ರಿಷಿನ ಕರೆದು ರಿಷಿ ಮತ್ತು ಇಲ್ಲಿ ನಳಿನ ಅವ್ರು ಸೇರಿಕೊಂಡು ಒಂದು ದೊಡ್ಡ ಪ್ಲ್ಯಾನನ್ನೇ ಮಾಡ್ತಾರೆ. ಇಲ್ಲಿ ಪ್ಲ್ಯಾನನ್ನು ಮಾಡಿದ್ದೆ ಸಾಹಿತ್ಯನ ತುಂಬಾ ಪೂಸೆ ಹೊಡೆದು ಸಾಹಿತ್ಯನ ಟೆಂಪಲ್ ಕಡೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿ ಟೆಂಪಲ್ ಹತ್ರ ಹೋಗ್ತಿದ್ದಾಗೆ ಈ ಕಡೆ ಸಾಹಿತ್ಯನ ಬಿಟ್ಟು ಬರ್ತೀನಿ ಅಂತ ಹೇಳಿದ್ದೆ ನಳಿನ ಅವರು ಎಸ್ಕೇಪ್ ಆಗ್ತಾರೆ. ನಂತರ ದೇವರಿಗೆ ದಾರ ಕಟ್ತಿರ್ಬೇಕಿದ್ರೆ ಮರಕ್ಕೆ ಅಷ್ಟರಲ್ಲಿ ರಿಷಿ ಎಂಟ್ರಿ ಕೊಡ್ತಾನೆ. ರಿಷಿ ಎಂಟ್ರಿ ಕೊಟ್ಟಿದ್ದೆ ತಡ ನಳಿನ ಚಿಕ್ಕಮ್ಮನ ಕೂಗ್ತಿದ್ದಾಳೆ, ಸಾಹಿತ್ಯ ಹೆದರುತ್ತಿದ್ದಾಳೆ. ಆದರೆ ಇಲ್ಲಿ ರಿಷಿ ಮಾತ್ರ ನಾನು ನೀನು ಇಬ್ಬರೇ ಇರೋದು, ನಿಮ್ಮ ಜೊತೆ ಮಾತನಾಡಬೇಕಿತ್ತು ಅಂತ ಹೇಳ್ತಿದ್ರೆ ಏನಿದೆಲ್ಲ ಇಲ್ಲ ಅಂದಾಗ ಹೌದು ಇಲ್ಲೇನೆ, ಜೊತೆಗೆ ಯಾಕೆ ನನ್ನ ನಿನ್ನ ಮದುವೆ ಆಗಬೇಕು, ನನಗೂ ನೀನಂದರೆ ಇಷ್ಟ, ನಿನ್ನನ್ನು ನಾನು ಬಿಟ್ಟು ಬೇರೆ ಯಾರೂ ಮದುವೆ ಆಗೋಕ್ಕೆ ಸಾಧ್ಯವೇ ಇಲ್ಲ, ಸುಮ್ಮನೆ ವಾಲ್ಗ ಅದು ಇದು ಅಂತ ಜನ ಕರೆದ್ರೆ ಕರ್ಣ ಬರ್ತಾನೆ, ಮದುವೆ ನಿಲ್ಲಿಸ್ತಾನೆ, ಆದರೆ ಇಲ್ಲಿ ಯಾರು ಬರ್ತಾರೆ, ಯಾರೂ ಕೂಡ ಬರೋಕ್ಕೆ ಸಾಧ್ಯ ಇಲ್ಲ, ನಾನು ನೀನು ಮದುವೆ ಆಗ್ಬಿಡೋಣ ಅಂತಿದ್ರೆ ಯಾಕೆ ಈ ರೀತಿ ಆಡ್ತಿದ್ರೆ ರಿಷಿ, ನನಗೆ ಮದುವೆ ಆಗೋ ಆಲೋಚನೆ ಇಲ್ಲ ಅಂತಿದ್ದಾಳೆ ಸಾಹಿತ್ಯ. ಆದರೂ ಕೂಡ ಇಲ್ಲಿ ರಿಷಿ ಬೇಡದೆ ಕಾಟ ಕೊಡ್ತಿದ್ದಾನೆ, ಮದುವೆ ಆಗೋದು ಶತಸಿದ್ಧ ಅಂತ ಅಂದ್ಕೊಂಡು ತಾಳಿನ ತೆಗೆದು ಕಟ್ಟೋಕೆ ಮುಂದಾಗ್ತಿದ್ರೆ ಆ ಕಡೆ ಕರ್ಣ ಎಲ್ಲ ಜನಗಳನ್ನ ಕೂಡ ಪಾಠ ಕಲಿಸಿದಾನೆ, ಸಾಹಿತ್ಯ ವಿರುದ್ಧ ಮಾತನಾಡಬಾರ್ದು ಅಂತ. ಈ ಕಡೆ ಸಾಹಿತ್ಯ ಬಗ್ಗೆ ಮಾತನಾಡಿದ ಅಕ್ಕಪಕ್ಕ ಜನಗಳು ಕೂಡ ಒಳ್ಳೆಯವರಾಗಿದ್ದಾರೆ, ತಮ್ಮ ಮನೆ ಮಗಳು ಕಾಣಿಸ್ತಿಲ್ಲ ಅನ್ನೋ ರೀತಿ ಕರ್ಣನ ಜೊತೆ ತಮ್ಮನ ಜೊತೆ ಎಲ್ಲರೂ ಕೂಡ ಹುಡ್ಕೊಂಡು ದೇವಸ್ಥಾನದ ಕಡೆನೇ ಬರ್ತಿದ್ದಾರೆ, ದೇವಸ್ಥಾನಕ್ಕೆ ಹೋಗಿರಬಹುದು ಅಂತ ಸಾಹಿತ್ಯವನ್ನ ಹುಡ್ಕೊಂಡು ನಂತರ ಈ ಕಡೆ ತಾಳಿ ಕಟ್ಟೋಕೆ ಮುಂದಾಗೆ ಬಿಡಬೇಕು ರಿಷಿ. ಅಷ್ಟರಲ್ಲಿ ಈ ಕಡೆ ಸಾಹಿತ್ಯ ಕಣ್ಣಿಗೆ ಮಣ್ಣು ಹಾಕಿ ಎಸ್ಕೇಪ್ ಆಗ್ತಾಳೆ. ನಂತರ ಚಿಕ್ಕಮ್ಮ ಚಿಕ್ಕಮ್ಮನ ಮಗಳು ಅಲ್ಲೇ ಇರ್ತಾರೆ, ಮಗಳು ಕಾಣಿಸ್ಕೊಳ್ಳೋದಿಲ್ಲ. ನಂತರ ಚಿಕ್ಕಮ್ಮ ಬಂದಿದ್ದೆ, ಚಿಕ್ಕಮ್ಮ ಚಿಕ್ಕಮ್ಮ ಅಲ್ಲಿ ರಿಷಿ ತುಂಬ ವಿಚಿತ್ರವಾಗಿ ವಿಯರ್ಡ್ ಆಗಿ ನಡ್ಕೋತಿದ್ದಾನೆ, ಕೆಟ್ಟದಾಗಿ ಬಿಹೇವ್ ಮಾಡ್ತಿದ್ದಾನೆ, ಈಗಲೇ ಮದುವೆ ಆಗೋಣ ಅಂತಿದ್ದಾನೆ ಅಂತಿದ್ದಾಗೆ ಏನಮ್ಮ ಅಷ್ಟೆಲ್ಲ ನಡೀತಾ ನೀರು ಕುಡಿ ಅಂತ ಹೇಳ್ತಿದ್ರೆ ಬನ್ನಿ ಚಿಕ್ಕಮ್ಮ ಹೋಗೋಣ ಅಂದಾಗ ನಾನಿದ್ದೀನಲ್ವ ಹೆದರ್ಕೋಬೇಡ ನೀರು ಕುಡಿ ಅಂತ ನೀರು ಕುಡಿಸ್ತಾರೆ. ನೀರಲ್ಲಿ ನಿದ್ರೆ ಗುಳಿಗೆನ ಹಾಕಿರ್ತಾರೆ, ಸ್ಲೀಪಿಂಗ್ ಟ್ಯಾಬ್ಲೆಟ್ಸ್ನ ತೊಗೊಂಡಿದ್ದೆ ತಡ ಸಾಹಿತ್ಯ ನಿದ್ರೆಗೆ ಜಾರ್ ಬಿಡ್ತಾಳೆ. ಅಷ್ಟರಲ್ಲಿ ರಿಷಿ ಕೂಡ ಸಾಹಿತ್ಯನ ಹುಡ್ಕೊಂಡು ಬಂದರೆ ಅಯ್ಯೋ ಇಲ್ಲಿದ್ಯಾ ನನ್ನ ಹೆಂಡತಿ, ಭಾವಿ ಹೆಂಡತಿ ಅಂತ ಹೇಳ್ತಿದ್ರೆ ನೋಡಿದ್ಯಾ ನಿನ್ನ ಮಣ್ಗೆ ಕಣ್ಗೆ ಹೇಗೆ ಮಣ್ಣೆರ್ಚಿ ಬಂದು ಅಂತ, ನಾನು ಸೆಕೆಂಡ್ ಪ್ಲ್ಯಾನ್ ಮಾಡ್ಕೊಂಡಿದ್ದಕ್ಕೆ ಸರಿ ಹೋಯ್ತು, ಈಗ ಇವಳಿಗೆ ಪ್ರಜ್ಞೆ ಇಲ್ಲ, ಏನು ಮಾಡ್ತೀಯೋ ಗೊತ್ತಿಲ್ಲ, ಇವಳು ನಮ್ಮ ಮನೆಗೆ ಬರಬಾರ್ದು, ಅವಳು ಬ್ಯಾಗು ಕೂಡ ಇಲ್ಲೇ ಇದೆ, ಮದುವೆ ಆಗ್ತಾ ಇರು ಅಂತ ಹೇಳ್ತಾರೆ. ಅಯ್ಯೋ ಆಂಟಿ, ನೀವೇನು ಯೋಚನೆ ಮಾಡಬೇಡಿ, ಜಸ್ಟ್ ವೆಯ್ಟ್ ಇನ್ ವಾಚ್ ಮಾಡಿ ಅಷ್ಟೇನೆ. ಇವತ್ತು ಅವಳು ಮದುವೆ ಆಗ್ತಾಳೆ, ನನ್ನ ಹೆಂಡತಿ ಆಗ್ತಾಳೆ, ನಂತರ ನಾನು ಇವಳು ಇಬ್ಬರು ಕೂಡ ಸೇರಿಕೊಂಡು ಹಬ್ಬಕ್ಕೆ ನಿಮ್ಮ ಮನೆಗೆ ಬರ್ತೀವಿ ಅಂತ ಹೇಳ್ತಾರೆ. ನಂತರ ಮಗಳನ್ನ ಕರ್ಕೊಂಡು ಅಲ್ಲಿಂದ ಎಸ್ಕೇಪ್ ಆಗ್ತಿದ್ರೆ ಈ ಕಡೆ ಋಷಿ ಅಂತೂ ಮಲಗಿರೋ ಸಾಹಿತ್ಯಗೆ ಯಾವ ದೇವ್ರು ಬರ್ತಾನೆ, ಏನು ಬರ್ತಾನೆ, ಯಾರು ಕೂಡ ನನ್ನ ತಡೆಯೋಕ್ಕಾಗೋದಿಲ್ಲ ಅಂತ ಅನ್ಕೊಂಡಿದ್ದೆ. ಈ ಕಡೆ ತಾಳಿ ಕಟ್ಟೋಕೆ ಋಷಿ ಮುಂದಾಗ್ತಾ ಇದ್ದಾನೆ. ಅಷ್ಟರಲ್ಲಿ ಜನಗಳ ದಂಡೆ ಬರುತ್ತೆ, ಎಸ್ಕೇಪ್ ಆಗ್ತಾರೆ ನಳಿನ ಮತ್ತೆ ಅವ್ರ ಮಗಳು ಅವಸ್ಕೊಂಡ್ರೆ ಏನಾಗ್ತದೆ ಇಲ್ಲಿ ಸ್ವರೂಪ್ ಕೂಡ ಬಂದ, ನಂಬಿದೆಯವರೆಲ್ಲ ಅಂತ ಅನ್ಕೊಂಡಿದ್ದು ಅವ್ರ ಜೊತೆನೆ ಸೇರ್ಕೊಂಡ್ಬಿಡ್ತಾರೆ ಅವರು ಕೂಡ ಗುಂಪಲ್ ಗೋವಿಂದ ಅನ್ನೋ ರೀತಿ. ನಂತರ ಯಾಕಪ್ಪ ದೇವ್ರು ಬರಬೇಕು, ನಿನ್ನ ಮಣ್ಣು ಮುಗ್ಸೋಕೆ ನಿನ್ನ ಮಣ್ಣು ಮಾಡೋಕೆ ನಾನು ಬಂದರೆ ಸಾಕಲ್ವಾ ಅಂತ ಕರ್ಣ ಎಂಟ್ರಿ ಕೊಟ್ಟೆ ಬಿಡ್ತಾನೆ. ಕರ್ಣ ನೋಡಿದ ರಿಷಿ ಥರ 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 ಅಂತ ನಡಕ್ತಿದ್ದಾನೆ. ಕರ್ಣನ ಒಂದು ಕೆಂಡ ಕಾರುವಂತಹ ಕೆಂಗಣ್ಣಿಗೆ ಗುರಿ ಆಗ್ಬಿಟ್ಟ ರಿಷಿ. ಎಷ್ಟು ಸತಿ ನಿಂಗೆ ಬುದ್ಧಿ ಹೇಳೋದು ಅಂತ ಕುತ್ತಿಗೆ ಪಟ್ಟಿ ಹಿಡಿದು ಪ್ರಶ್ನೆ ಮಾಡ್ತಾ ಇದ್ರೆ, ಇದ್ರಲ್ಲಿ ನಂದೇನು ತಪ್ಪಿಲ್ಲ ಕರ್ಣ, ನನಗೇನು ಮಾಡಬೇಡ ಕರ್ಣ, ಇದು ಎಲ್ಲದಕ್ಕೂ ಕೂಡ ನಾನು ಕಾರಣ ಅಲ್ಲ, ಇದು ಯಾವುದು ಕೂಡ ನಂದು ಪ್ಲಾನ್ ಅಲ್ವೇ ಅಲ್ಲ ಅಂತ ಹೇಳ್ತಿದ್ರೆ, ಇನ್ಯಾರು ಹೇಳ್ಕೊಟ್ಟಿದ್ದು ಅಂತ ಹೇಳ್ತಿದ್ರೆ ಇಲ್ಲಿ ನಳಿನ ಅವರು ಥರ ಥರ ಅಂತ ನಡಕ್ತಿದ್ದಾರೆ, ಎಲ್ಲಿ ಸತ್ಯ ಹೇಳಿದ್ರೆ ಅಂತ. ತಕ್ಷಣ ರಿಷಿ ಏನು ಸತ್ಯನ ಮುಚ್ಚಿಡೋದಿಲ್ಲ, ಇದಕ್ಕೆಲ್ಲ ಕಾರಣ ಆಂಟಿ ನಳಿನ ಆಂಟಿ ಅವರೇ ಇದನ್ನೆಲ್ಲ ಮಾಡಿದ್ದು, ಅವರೇ ನನ್ನ ಕರೆದಿದ್ದು, ಸಾಹಿತ್ಯ ಪ್ರಜ್ಞೆ ತಪ್ಪಿಸಿದ್ದು ಅವರೇ ಅಂತ ಎಲ್ಲ ಸತ್ಯ ಹೇಳಿದ್ರೆ ಇಲ್ಲಿ ನಳಿನ ಆಂಟಿ ಅಂತೂ A1 drama ಮಾಡ್ತಿದ್ದಾರೆ, ಯಾವ ಆ್ಯಕ್ಟರ್ಸ್ಗೂ ಕೂಡ ಕಡಿಮೆ ಇಲ್ಲ ಅನ್ನೋ ರೀತಿ ಏನೋ ಮಾತಾಡ್ತಿದ್ಯಾ ನೀನು, ಮಾಡಿಬಿಟ್ಟು ನಮ್ಮನ್ನೇ ದೂಡಿ ಸಾಹಿತ್ಯನ ಎಳ್ಕೊಂಡು ಹೋದೆ, ನಾನು ತಡಿಯೋಕೆ ಬಂದಾಗ ಇವಾಗ ಎಲ್ಲ ಆಪಾದನೆನ ನನ್ನ ಮೇಲೆ ಹಾಕ್ತಿದ್ಯಾ ಅಂತ ಕೆನ್ನೆಗೆ ರಪ್ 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 ಅಂತ ಬಾರಿಸ್ತಾರೆ. ಏನಂಟಿ ನಾಟಕ ಮಾಡ್ತಿದ್ರೆ, ನೀವೇ ಅಲ್ವಾ ಇದನ್ನೆಲ್ಲ ಮಾಡಿದ್ದು ಅಂತ ಹೇಳ್ತಿದ್ರೆ ಈ ಕಡೆ ಅವ್ರು ಏನೇ ಮಾಡಲಿ ನೀನು ತಾಳಿ ಕಟ್ಟೋಕೆ ಹೋಗಿದ್ದು ನಿಜ ತಾನೇ ಅಂತ ಕರ್ಣ ಕೇಳ್ತಾನೆ. ಆದ್ರೂ ಕೂಡ ಈ ಪ್ಲಾನ್ ಎಲ್ಲ ಇವ್ರದೇ ಅಂತಿದ್ರೆ ಈ ಕಡೆ ಕರ್ಣ ನಂಬೇಡ ಕರ್ಣ, ನೀನು ನನ್ನ ಮಗಳನ್ನ ಕಾಪಾಡಿದ್ಯಾ, ಅಯ್ಯೋ ಇಲ್ಲ ಅಂದ್ರೆ ಈ ಪಾಪಿ ಒಳ್ಳೆಯವನು ಅಂತ ಅನ್ಕೊಂಡು ಇವನಿಗೆ ಮದ್ವೆ ಮಾಡೋಕೆ ಹೋಗ್ತಿದ್ವಿ, ಇವನು ಎಂಥ ದುಷ್ಟ ಅಂತ ಅರ್ಥ ಆಗ್ತದ, ನಮ್ಮನ್ನೇ ದಬ್ಬಿಟ್ಟು ಸಾಹಿತ್ಯನ ಎಳ್ಕೊಂಡು ಹೋಗ್ಬಿಟ್ಟ ಇವನು ಮಹಾನ್ ಪಾಪಿ, ಇವನ್ನಂತೂ ಸುಮ್ಮನೆ ಬಿಡಬಾರ್ದು ಅಂತಾರೆ. ನಂತರ ಈ ಕಡೆ ಜನಗಳೆಲ್ಲ ನಮ್ಮನೆ ಮಗ್ಳಿಗೆ ಈ ರೀತಿ ಆಗಿದ್ವಿ ಸುಮ್ಮನೆ ಇರ್ತಿದ್ವಾ ಅನ್ಕೊಂಡಿದ್ದೆ, ರಿಷಿಗೆ ತದಕೆ ಬಿಡ್ತಾರೆ. ರಿಷಿ ಅವರಿಂದ ಎಸ್ಕೇಪ್ ಆಗ್ತಿದ್ದಾಗೆ thanks Karna ಅಂತ ಹೇಳಿ ಡ್ರಾಮಾ ಮಾಡ್ತಿದ್ದಾರೆ ನಳಿನ್ ಅವರು. ಈ ಕಡೆ ಕರ್ಣ ಮತ್ತೆ ತಮ್ಮ ಇಬ್ರು ಕೂಡ ಸೇರ್ಕೊಂಡಿದ್ದೆ ಸಾಹಿತ್ಯನ ಎಚ್ಚರ ಮಾಡೋಕೆ ಟ್ರೈ ಮಾಡ್ತಿದ್ರೆ, ಅಮ್ಮ ನೀನು ಸೂಪರ್ವಾಗಿ ಆ್ಯಕ್ಟ್ ಮಾಡಿದೆ ಅಮ್ಮ ಅಂದಾಗ ಮಾಡಲೇಬೇಕಾಗತ್ತೆ ಅಲ್ವಾ, ಅವನಿಂದ ತಪ್ಪಿಸ್ಕೋಬೇಕು ಅಲ್ಲ ಅಂದರೆ ಇಲ್ಲ ಅಂದರೆ ಸಿಕ್ಕಾಕೋಬೇಕಾಗ್ತಿತ್ತು ಅಂತ ನಳಿನ ಮಗಳು ಜೊತೆ ಮಾತಾಡ್ತಿದ್ದಾರೆ. ನಂತರ ಇಲ್ಲಿ ಕರ್ಣನಿಗೆ ಮನೆಗೆ ಕರ್ಕೊಂಡು ಬರ್ತಾರೆ ಸಾಹಿತ್ಯನ. ನಂತರ ಇಲ್ಲಿ ಹೊರಗಡೆನೆ ಹೇಳ್ತಿದ್ದಾರೆ ನಳಿನವರು, ಯಾವುದೇ ಕಾರಣಕ್ಕೂ ಇದೆಲ್ಲ ನಾವೇ ಪ್ಲಾನ್ ಮಾಡಿದ್ದು ಅಂತ, ಯಾವುದೇ ಕಾರಣಕ್ಕೂ ಕರ್ಣಂಗೆ ಗೊತ್ತಾಗಬಾರ್ದು ಅಂತ. ಅಷ್ಟರಲ್ಲಿ ಕರ್ಣ ಎಂಟ್ರಿ ಕೊಡ್ತಾನೆ. ಇದನ್ನ ಕೇಳಿಸ್ಕೂತಿದ್ದಾನೆ. ಇಲ್ಲಿ ಮಗಳು ಕನ್ವೆ ಮಾಡೋಕೆ ಅಮ್ಮಂಗೆ ಟ್ರೈ ಮಾಡ್ತಿದ್ರೆ ಹೇಳ್ತಿದ್ದೀನಲ್ವಾ, ಯಾವುದೇ ಕಾರಣಕ್ಕೂ ಕರ್ಣಂಗೆ ವಿಷಯ ಗೊತ್ತಾಗಬಾರ್ದು, ನಾವೇ ಮಾಡಿದ್ದು ಇದನ್ನೆಲ್ಲ ಪ್ಲಾನ್ ಅಂತ ಗೊತ್ತಾದ್ರೆ ಖಂಡಿತ ಅವನು ಸುಮ್ಮನೆ ಬಿಡುವುದಿಲ್ಲ ಅಂತ ಹೇಳ್ತಿದ್ದಾರೆ. ಅಷ್ಟರಲ್ಲಿ ಮಗಳು ಅಮ್ಮ ಕರ್ಣ ಇಲ್ಲೇ ಇದ್ದಾನೆ ಅಂತ ಹೇಳಿದ ತಕ್ಷಣ ತಿರ್ಕೋತಾರೆ.
ಜೊತೆಗೆ ಇಲ್ಲಿ ಗೊತ್ತಾಯ್ತು ಮೇಡಮ್, ನೀವು ಸಿಕ್ಬಿದ್ದಿದ್ದಾಯ್ತು ಮೇಡಮ್ ಆಲ್ರೆಡಿ ಅಂತ ಕರ್ಣ ಹೇಳ್ತಿದ್ದಾಗೆ ಈ ಕಡೆ ನಳಿನವರು ಅದು ಕರ್ಣ ಇದು ಕರ್ಣ ಅಂತಿದ್ದಾರೆ. ಏನೂ ಬೇಕಾಗಿಲ್ಲ, ಗೊತ್ತಾಗಿದೆ ಯಾರು ಮಾಡಿದ್ದು ಅಂತ ಹೇಳಿ ಸಾಹಿತ್ಯವ್ರ ವಿಷಯಕ್ಕೆ ಯಾರೇ ಬಂದರೂ ಕೂಡ ನಾನು ಸುಮ್ಮನೆ ಇರೋ ಮಗ ಅಲ್ಲ ಅಂತ ಹೇಳಿದ ಕರ್ಣ ಇಲ್ಲಿ ರುದ್ರ ಅವತಾರನ, ರುದ್ರ ನರಸಿಂಹ ಅವತಾರನ ತಾಳ್ತಿದ್ದಾನೆ ನಳಿನ ವಿಶ್ವದಲ್ಲಿ. ಹಾಗೆ ಈ ಕಡೆ ಕರ್ಣ ಏನ್ ಮಾಡೋಕೆ ಹೋಗ್ಬೋದು? ಜೊತೆಗೆ ನಳಿನ ಅವ್ರಿಗೆ ಆಪದ್ ಬಾಂಧವಳಾಗಿ ಯಾರು ಬರ್ತಾರೆ? ಸಾಹಿತ್ಯನೇ ಬರ್ತಾರೆ. ಅಷ್ಟೆಲ್ಲ ಮಾಡಿದ್ರು ಕೂಡ ಅಂದೇ ತನ್ನ ಮನೆ ಬಿಟ್ಟು ತೊಲಗಬೇಕು ಅನಿಷ್ಟ ಅಂತ ಹೇಳಿದ್ರು. ಅದನ್ನೆಲ್ಲ ಸಹಿಸ್ಕೊಂಡು ಬಾಯಿ ತುಂಬ ಅಮ್ಮನ ಸ್ಥಾನ ಕೊಟ್ಟಿರೋ ಸಾಹಿತ್ಯ ಈಗಲೂ ಕೂಡ ಇಷ್ಟೆಲ್ಲ ಮಾಡಿದ್ರು ಕೂಡ ಅವಳು ತನ್ನ ಮನೆ ಖುಷಿಗೋಸ್ಕರ, ತನ್ನ ಮನೆಯವ್ರಿಗೋಸ್ಕರ, ಅವ್ರು ಏನೇ ಮಾಡಲಿ ಅವ್ರ ಖುಷಿ ಮುಖ್ಯ. ಅವ್ರಿಗೆ ನಾನು ಇರೋದು ಬೇಜಾರಾಗ್ತದೆ, ಅದಕ್ಕೋಸ್ಕರ ಆ ರೀತಿ ಮಾಡಿದಾಳೆ ಅಂತ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೆ. ಅವಳೇ ಅವ್ರ ಬೆಂಬಲಕ್ಕೆ. ಜೊತೆಗೆ ನೀವ್ಯಾರು ನಮ್ಮ ಮನೆ ವಿಷಯಕ್ಕೆ ಬರೋದಕ್ಕೆ? ಇದು ನಮ್ಮನೆ ವಿಷಯ, ನನ್ನ ಚಿಕ್ಕಮ್ಮ, ನನ್ನ ಮೇಲೆ ರೈಟ್ಸ್ ಇದೆ, ಅವ್ರು ಏನು ಬೇಕಿದ್ರು ಮಾಡ್ಕೋತಾರೆ, ಕೇಳೋಕೆ ನೀವ್ಯಾರು ಅಂತ ಹೇಳಿ ಅಂತ ನೀಚ ಚಿಕ್ಕಮ್ಮನ ಪರವಾದ ಮಾಡ್ತಾಳ ಸಾಹಿತ್ಯ. ಏನಾಗತ್ತೆ ತಿಳ್ಕೊಬೇಕು ಅಂದರೆ ಈಗಲೇ ನಿಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ.